ಕರ್ನಾಟಕ ಪ್ರತಿಭಾ ಅಕಾಡೆಮಿಯವರು ದಾವಣಗೆರೆಯ ಪ್ರತಿಭಾ ಪುರಸ್ಕಾರ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ಇದೀಗ ತಾನೇ ಈ ಸಭೆಯನ್ನು ಉದ್ದೇಶಿಸಿ ಮಾತಾಡಿ ಈ ಒಂದು ಸಭೆಯ ಉದ್ಘಾಟನೆ ಮಾಡಿರ್ತಕ್ಕಂಥ ಹೋರಾಟಗಾರರು, ಸಂಘಟನೆಯ ಚತುರರು, ಅವ್ರದೇ ಆದಂಥ ಒಂದು ವ್ಯಕ್ತಿತ್ವವನ್ನು ರೂಪಿಸ್ಕೊಂಡಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ನಮ್ಮ ಮಾರ್ಗದರ್ಶಕರಾಗಿರ್ತಕ್ಕಂಥ ಹೊದಿಗೆ ರಮೇಶ್ ಅಣ್ಣನವರೇ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರ್ತಕ್ಕಂಥ ರವಿನಾರಾಯಣ ಅವರೇ ಮತ್ತು ಇನ್ನೋರ್ವ ಕಾಂಗ್ರೆಸ್ನ ಹಿರಿಯ ಮುಖಂಡರು, ಕರ್ನಾಟಕ ರಾಜ್ಯ ವರಿಷ್ಠ ವರ್ಗದ ಅಧ್ಯಕ್ಷ, ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಮತ್ತು ಅವರು ಸಹ ಬೆಂಗಳೂರಿನಲ್ಲಿ ಅನೇಕ ಜನಪರವಾಗಿ ಹೋರಾಟ ಮಾಡಿ ಜನರ ಮಧ್ಯೆ ಇರ್ತಕ್ಕಂಥ ಒಬ್ಬ ಯುವಕರಾಗಿರ್ತಕ್ಕಂಥ ಪಾಲಾಯಿನವರೇ ಮತ್ತೋರ್ವ ಹಿರಿಯರು, ಕಾಂಗ್ರೆಸ್ನ ಮುಖಂಡರು, ಪ್ರಗತಿಪರ ಚಿಂತಕರಾಗಿರ್ತಕ್ಕಂಥ ತಿಪ್ಪಣ್ಣವರೇ, ನಮ್ಮ ವಕೀಲರು ಅರುಣ್ ಕುಮಾರ್ ಅವರೇ, ನಮ್ಮ ನವಿಲಾಳ, ಅದು ನವಿಲಾಳ ಅಂದರೆ ಒಂದು ಶಿಕ್ಷಣ ಕೇಂದ್ರ ಅಂತೆ, ಅದು ನನ್ನ ಕ್ಷೇತ್ರದಲ್ಲಿ ನವಿಲಾಳ ಅಂದ್ರೆ ಅದೊಂದು ಶಿಕ್ಷಣ ಕ್ಷೇತ್ರದ. ಅದರಲ್ಲೂ ನಮ್ಮ ದಾದಾಪೀರ್ ಇರ್ಬೋದು, ಇನ್ನು ಅನೇಕ ಆಚಾರ್ಯಗಳು ಇರ್ಬೋದು. ವಿಶೇಷವಾಗಿ ತುಮಕೂರಿನ ಒಬ್ಬ ವೈಸ್ ಚಾನ್ಸಲರ್ ಇದ್ದರು. ಎಷ್ಟು ಪ್ರಾಮಾಣಿಕರಂದ್ರ ಭ್ರಷ್ಟರಹಿತವಾಗಿರ್ತಕ್ಕಂಥ ಯಾರಾದರೂ ವೈಸ್ ಚಾನ್ಸಲರ್ ಅಂದ್ರೆ ಅಂತಕ್ಕಂಥದ್ದು ನಾವು ಹೆಮ್ಮೆಯಿಂದ ಹೇಳ್ತೀವಿ. ಇವತ್ತು ವೈಸ್ ಚಾನ್ಸಲರ್ಗಳು ಅಂದರೆ ಬರೇ ಭ್ರಷ್ಟಾಚಾರ ತುಂಬಿದೆ. ಈ ರೀತಿಯಾಗಿರ್ತಕ್ಕಂಥ ಕುಲಪತಿಗಳು ಅದಾರ. ಅಂಥ ಕುಲಪತಿಯಲ್ಲಿ ಸರಳತೆಯನ್ನ, ಪ್ರಾಮಾಣಿಕತೆಯನ್ನು ರೂಢಿಸ್ಕೊಂತಿರ್ತಕ್ಕಂಥ ನನ್ನ ಕ್ಷೇತ್ರದ ದಾದಾಪೀರ್ ಸಾಹೇಬರ ಒಂದು ನನಗೆ ಭಾಳ ಸಂತೋಷ. ನನ್ನ ಕ್ಷೇತ್ರದ ಅಂತ ಒಬ್ಬ ಪ್ರಾಮಾಣಿಕ ಅಧಿಕಾರಿ ಅಂತ ಒಂದು ಪ್ರಾಮಾಣಿಕತೆ ಐತಿ ಅನ್ನೋದು, ಪ್ರಾಮಾಣಿಕತೆ ಉಳಿಸ್ಕೊಂಡಾರ ಅನ್ನೋದಕ್ಕೆ ಇವರೆಲ್ಲ ಉದಾಹರಣೆಗಳು. ಯಾರೋ ಒಬ್ಬರು ಭ್ರಷ್ಟಾಚಾರ ಮಾಡಿದ ತಕ್ಷಣ ಇಡೀ ಆ ವ್ಯವಸ್ಥೆಗೆ ಭ್ರಷ್ಟಾಚಾರ ಅಂತ ವ್ಯವಸ್ಥೆ ಆಗುತ್ತೆ. ಅಂತ ಒಂದು ನನ್ನ ನವಿಲಾಳ ಕುಟುಂಬದ ನವಿಲಾಳ ಕ್ಷೇತ್ರದವರು. ಅದೇ ರೀತಿ ಬಿ.ಎಂ. ಹನುಮಂತಪ್ಪನವರೇ, ಸಮಯದ ಅಭಾವದಿಂದ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ, ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಈ ಕಾರ್ಯಕ್ರಮದ ರೂವಾರಿಗಳು, ಯಾವತ್ತೂ ಈ ಒಂದು ಪ್ರಗತಿಪರ ಚಿಂತನೆ, ಸಾಹಿತ್ಯ ತಮ್ಮದೇ ಆದಂಥ ಒಂದು ರೂಪವನ್ನು ಕೊಟ್ಟುವಂಥ ಆ ಒಂದು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಮಾಡ್ತಕ್ಕಂಥದ್ರಲ್ಲಿ ಮತ್ತು ರಾಜ್ಯಾದ್ಯಂತ ಅಡ್ಡಾಡಿ ಇವತ್ತು ಏನು ಈ ಒಂದು ಅಕಾಡೆಮಿಯ ಸಂಘಟನೆಯ ನೇತೃತ್ವ ವಹಿಸಿಕೊಂಡು ಮಾಡ್ತಕ್ಕಂಥವ್ರು, ಮುಂಚೂಣಿಯಲ್ಲಿರ್ತಕ್ಕಂಥವ್ರು ನಮ್ಮ ಮಾರ್ಗದರ್ಶಕರಾಗಿರ್ತಕ್ಕಂಥ ಪ್ರೊಫೆಸರ್ ಎ.ಬಿ. ರಾಮಚಂದ್ರಪ್ಪನವರೇ ಮತ್ತು ಈ ಒಂದು ಸಂಘಟನೆಯ ಎಲ್ಲ.
ಪದಾಧಿಕಾರಿಗಳೇ, ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ತಾಯಂದಿರೇ ಮತ್ತು ಹಿರಿಯರೇ, ಈ ಒಂದು ಅಕಾಡೆಮಿ ಯಾವ ರೀತಿ ಕಾರ್ಯನಿರ್ವಹಿಸಬೇಕು ಅನ್ನೋದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಅದನ್ನು ವಿಸ್ತಾರವಾಗಿ ಹೇಳಿದ್ದಾರೆ. ಅದ್ರ ಜೊತೆಗೆ ಉದ್ಘಾಟನೆ ಮಾಡಿಸಿ ಈಗ ತಾನೇ ಮಾತಾಡಿರ್ತಕ್ಕಂಥ ರಮೇಶ್ ಅವರು ಸಹ ಈ ಸಮಾಜದಲ್ಲಿ ಯಾವ ರೀತಿ ಇರಬೇಕು ವಿದ್ಯಾರ್ಥಿಗಳ ಬಗ್ಗೆ ಅದನ್ನು ಸಹ ಸಂಕ್ಷಿಪ್ತವಾಗಿ ಹೇಳಿದ್ದಾರೆ. ಇವತ್ತು ನಾನು ನೋಡಬೇಕಾದ್ರೆ ಇದು ಒಂಥರ ಅನುಭವ ಮಂಟಪ ಅನ್ನೋದು ಕಾಣಿಸ್ತೈತಿ. ಏನು 12ನೇ ಶತಮಾನದಲ್ಲಿ ಯಾವ ರೀತಿ ಅನುಭವ ಮಂಟಪ, ಆ ರೀತಿ ಇರ್ತಕ್ಕಂಥ ಈ ಒಂದು ಪ್ರತಿಭಾ ಅಕಾಡೆಮಿ ಅನುಭವ ಮಂಟಪವನ್ನು ನಿರ್ಮಾಣ ಮಾಡಿದೆ ಅಂತಕ್ಕಂಥದ್ದನ್ನು ನಾನು ಹೇಳಿದೆ. ಯಾಕಂದರೆ ಸರ್ವರಿಗೂ ಸಹ ಸಮಾನಾಗಿ ಕಂಡು ಅವರಿಗೆ ಪ್ರೋತ್ಸಾಹ ಕೊಡ್ತಕ್ಕಂಥ ಒಂದು ಅಕಾಡೆಮಿ ಅಂದರೆ ಅದು ಪ್ರತಿಭಾ ಅಕಾಡೆಮಿ ಅಂತಕ್ಕಂಥದ್ದು ನನಗೆ ಇಲ್ಲಿ ಗೋಚರಿಸ್ತದೆ. ಯಾಕಂದರೆ ಇಂಥ ಒಂದು ವ್ಯವಸ್ಥೆ ಜಾತಿ ವ್ಯವಸ್ಥೆಯಲ್ಲಿ ಇವತ್ತಿನ ನಿರ್ಮಾಣಗಳನ್ನು ನಾವು ನೋಡ್ತಾ ಇದ್ದೀವಿ. ಅಕಾಡೆಮಿ ಯಾವ ಪ್ರತಿಭಾ ಪುರಸ್ಕಾರವನ್ನು ಜಾತಿ ಜಾತಿಯವರಿಗೆ ಕೊಟ್ಟಿರೋದನ್ನು ನಾವು ನೋಡಿದ್ದೀವಿ. ಆದರೆ ಇದು ವಿಶೇಷವಾಗಿ ಅನುಭವ ಮಂಟಪ, ಬಸವಣ್ಣನವರ ಅನುಭವ ಮಂಟಪವನ್ನು ರೂಪಿಸಿರ್ತಕ್ಕಂಥ ಈ ಎಲ್ಲ ಪದಾಧಿಕಾರಿಗಳು ಮೊದಲನೇದಾಗಿ ಧನ್ಯವಾದವನ್ನು ಹೇಳಲಿಕ್ಕೆ ಬಯಸ್ತೇನೆ. ಇದಕ್ಕೆ ಮೂಲ ರೂವಾರಿಗಳು ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರು, ಹಿರಿಯರು, ನಮ್ಮ ಮಾರ್ಗದರ್ಶಕರಾಗಿರ್ತಕ್ಕಂಥ ವಾಮದೇವಣ್ಣವರು ಬಂದರೆ ಅವರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇಂಥ ಒಂದು ಅನುಭವ ಮಂಟಪ ಸೃಷ್ಟಿ ಮಾಡಿರ್ತಕ್ಕಂಥದ್ದು ಈ ಒಂದು ಪ್ರತಿಭಾ ಅಕಾಡೆಮಿ ಅಂತಕ್ಕಂಥದ್ದು ನಮಗೆ ಹೆಮ್ಮೆ ಆಗ್ತಾ ಇದೆ. ಈ ರೀತಿಯಾಗಿರ್ತಕ್ಕಂಥ ಸಮಾಜಮುಖಿ ಕೆಲಸ ಮಾಡ್ಬೇಕಾದ್ರೆ ಈಗ ಎಲ್ಲರನ್ನೂ ಸಮಾನತೆಯನ್ನು ಒಯ್ತಕ್ಕಂಥ ಕೆಲಸ ಮಾಡಿದ್ರೆ ಮಾತ್ರ ಸಮಾಜದಲ್ಲಿ ಒಳ್ಳೆಯ ವಾತಾವರಣ ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ. ನಾವು ಜಾತಿ ಜಾತಿಯ ಮಧ್ಯೆ ದ್ವೇಷವನ್ನು ಹುಟ್ಟಿಸ್ತಕ್ಕಂಥದ್ರಲ್ಲಿ ಏನನ್ನು ನಾವು ಸಾಧನೆ ಮಾಡೋಕ್ಕಾಗಲ್ಲ. ಸಹಬಾಳ್ವೆ, ಸಮಾನತೆ ಇವೆಲ್ಲಿರ್ತದೋ ಆ ದೇಶ, ಆ ಜಿಲ್ಲೆ, ಆ ರಾಜ್ಯ ಸಮಾನವಾಗಿರ್ಲಿಕ್ಕೆ ಸಾಧ್ಯ, ಶಾಂತಿ ಇರಲಿಕ್ಕೆ ಸಾಧ್ಯ. ಅಂತ ಕೆಲಸವನ್ನು ಇವತ್ತು ನಮ್ಮ ಈ ಒಂದು ಪ್ರತಿಭಾ ಅಕಾಡೆಮಿಯವರು ಮಾಡಿರ್ತಕ್ಕಂಥದ್ದು ಬಹಳ ಒಳ್ಳೆಯದು. ಇದಕ್ಕೆಲ್ಲದಕ್ಕೂ ರೂವಾರಿಗಳು ಅಂದರೆ ನಮ್ಮ ಸತೀಶ್ ಜಾರಕಿಹೊಳಿ ಸಾಹೇಬರು. ಅವರ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ನಮ್ಮ ಈ ಒಂದು ಅಕಾಡೆಮಿ ಮಾಡ್ತಿರ್ಬೋದು, ಅವರ ಒಂದು ಬೇರೆ ಬೇರೆ ಸಂಸ್ಥೆ ಮುಖಾಂತರ ಇವತ್ತು ಕಾರ್ಯಕ್ರಮವನ್ನು ಇಡೀ ರಾಜ್ಯದ ಮಾಡ್ತಾರೆ. ಇವತ್ತು ನಾನು ಕಂಡಂಥ ರಾಜಕಾರಣಿಗಳಲ್ಲಿ ಸ್ವಲ್ಪ ಪ್ರಾಮಾಣಿಕತೆಯನ್ನು ಉಳಿಸಿಕೊಂಡಿರ್ತಕ್ಕಂಥ ರಾಜಕಾರಣಿ ಕೆಲವು ರಾಜಕಾರಣಿಗಳಲ್ಲಿ ಇವರು ಅದರಲ್ಲಿ ವಿಶೇಷವಾಗಿ ಸತೀಶ್ ಜಾರಕಿಹೊಳಿ ಅಂತ ಹೇಳ್ತಾರೆ. ಯಾಕಂದ್ರೆ ಅವರು 3 ಫೋಟೋ ಹಾಕಿರ್ತಾರೆ, ಅವರು ಬಸವಣ್ಣ, ಅಂಬೇಡ್ಕರ್, ಬುದ್ಧ. ಆ ಬುದ್ಧ, ಬಸವಣ್ಣ, ಅಂಬೇಡ್ಕರ್ ಫೋಟೋ ಅನುಯಾಯಿಗಳು ಆದಾರ ಅಂತಕ್ಕಂಥದ್ದು ನನಗೆ ಹೆಮ್ಮೆ ಅಂತ ಹೇಳ್ತಾರೆ. ಯಾಕಂದ್ರೆ ಅವರಲ್ಲಿ ಇರ್ತಕ್ಕಂಥ ಉದ್ದೇಶ ನಮಗೆ ಹೆಂಗಿದೆ ಅಂದ್ರೆ, ಇವತ್ತು ಅವ್ರ ಮೊದಲನೇದು ಒಂದು ಏನಪ್ಪ ಅಂದ್ರೆ ಅನ್ನದಾಸೋಹ. ಇವತ್ತು ಅವರ ಅನ್ನದಾಸೋಹ ನಿರಂತರವಾಗಿ ನಡೀತಾ ಇದೆ. ನಮ್ಮ ಶರಣರ ಯಾವ ಹಿಂದಿನ ಶರಣರು ಯಾವ ರೀತಿ ಅನ್ನದಾಸೋಹ ಮಾಡ್ತಿದ್ರು, ಆ ಒಂದು ಬಸವಣ್ಣನವರ ಅನ್ನದಾಸೋಹ ಅನುಭವ ಮಟ್ಟದಲ್ಲಿ 11 ವರ್ಷ ದಿನ ನಡೀತೇನೆ. ಅದರಲ್ಲಿ ಮತ್ತು ಸಮಾನತೆಯನ್ನು ಸಾರ್ತಕ್ಕಂಥದ್ದು ಬಸವಣ್ಣವರು, ಆದರೂ ಸಹ ಅಲ್ಲಿ ಐತಿ. ಮತ್ತು ಬುದ್ಧನಲ್ಲಿ ಇರ್ತಕ್ಕಂಥ ಶಾಂತಿ ನೆಮ್ಮದಿ ಅನ್ನೋ ಕಾಣ್ತಕ್ಕಂಥ ಅದು ಕಾಣಬೇಕು. ಈ ರೀತಿ ಮತ್ತು ಅಂಬೇಡ್ಕರ್ ಅವರ ಸಂವಿಧಾನವನ್ನು ಏನು ಕೊಟ್ಟಂತ ಸಂವಿಧಾನಕ್ಕೆ ಅದು ಪೂರಕವಾಗಿ ನಾವು ಯಾವ ಸಮುದಾಯವನ್ನು ಮೇಲೆ ಎತ್ಬೇಕು ಅನ್ನೋದ್ರ ಬಗ್ಗೆ ಚಿಂತನೆ ಉಳ್ಳಂತ ಈ ಮೂರು ಅಂಶವನ್ನು ನಾವು ಅವರಂಗೆ ಆಗಕ್ಕಾಗಲ್ಲ. ಯಾರಂಗೆ ಅಂಬೇಡ್ಕರ್, ಬುದ್ಧ, ಬಸವ ಅನುಯಾಯಿಗಳಾಗಲ್ಲ. ಅನುಯಾಯಿಗಳಾಗತ್ತಂದ್ರೆ ಅದು ನಮ್ಮ ಸತೀಶ್ ಜಾರಕಿಹೊಳಿ ಬಹಳ ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದಾರೆ. ಅವರ ಒಂದು ನನಗೆ ನಾನು ಏನು ರಮೇಶ್ ಹೇಳ ಸತೀಶ್ ಜಾರಕಿಹೊಳಿ ನಡೆಯ ದಾರಿಯೆಲ್ಲ ಬಂಗಾರ ಆಗಲಿ ಅಂತ ನಾನು.